ஆரம்பிக்கும் பொழுது நான் உ- உயிரே உறவே தமிழே என்று ஆரம்பித்தேன். அதுல தமிழிலிருந்து பிறந்ததுதான் உங்கள் பாஷையும்.
ಅಲ್ಲ, ನನಗೆ ಒಂದಂತೂ ಗೊತ್ತಾಗ್ತಾ ಇಲ್ಲ, ಯಾಕೆ ಪದೇ ಪದೇ ಈ ರೀತಿ ಕನ್ನಡದ ಮೇಲೆ, ಕನ್ನಡ ಭಾಷೆ ಮೇಲೆ, ಕನ್ನಡಿಗರ ಮೇಲೆ ಈ ರೀತಿ ಏನು ಮಾಡಿಲ್ಲ ಅಂದರೆ, ಏನು ತಪ್ಪಿಲ್ಲ ಅಂದರೂ ಈ ರೀತಿ ದಾಳಿಗಳಾಗ್ತಾ ಇದೆ ಪರಭಾಷಿಕರಿಂದ. ಅಥವಾ ಇನ್ನೊಂದೇನೆಂದರೆ, ಯಾವುದೋ ಮನುಷ್ಯ ಅಥವಾ ಯಾವುದೋ ಒಬ್ಬ ಸಾಮಾನ್ಯ ವ್ಯಕ್ತಿ ಇದ್ರ ಬಗ್ಗೆ ಮಾತಾಡ್ತಿಲ್ಲ, ಬದಲಿಗೆ ಇನ್ಫ್ಲೂಯೆನ್ಷಿಯಲ್ ವ್ಯಕ್ತಿಗಳು, ದೊಡ್ಡ ದೊಡ್ಡ ಸ್ಥಾನದಲ್ಲಿರುವಂಥವ್ರು, ಸೊ ಇಂಥವರೇ ಈ ರೀತಿಯಾದಂತಹ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ಗಳನ್ನು ಅಥವಾ ಕನ್ನಡಿಗರ ವಿರುದ್ಧವಾಗಿ, ಕನ್ನಡದ ಒಂದು ಭಾಷೆ ವಿರುದ್ಧವಾಗಿ ಮಾತನಾಡೋದು ಎಲ್ಲೋ ಒಂದು ಕಡೆ ದುರಂತ ಅಂತಲೇ ಹೇಳ್ಬೋದು, ವಿಪರ್ಯಾಸ. ಸೊ ಇದೇ ರೀತಿ ನಿಮ್ಗೆಲ್ರಿಗೂ ಸದ್ಯಕ್ಕೆ ಗೊತ್ತಿರುತ್ತೆ ನಾನು ಇವಾಗ ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ. ಹೌದು, ಮೊನ್ನೆಯಷ್ಟೇ ತಮಿಳುನಾಡಿನ ಖ್ಯಾತ ನಟ Kamal Hasan ಅವರ ಒಂದು ಮೂವಿಯ ಈವೆಂಟ್ ಇರುತ್ತೆ, ಥಗ್ ಲೈಫ್ ಅನ್ನುವಂತಹ ಒಂದು ಮೂವಿಯ ಈವೆಂಟ್ನಲ್ಲಿ ಶಿವರಾಜ್ ಕುಮಾರ್ ಅವರು ಕೂಡ ರೆಪ್ರೆಸೆಂಟ್ ಮಾಡಲಿಕ್ಕೆ ಅಲ್ಲಿ ಹೋಗಿರ್ತಾರೆ. ಫ್ಯಾಮಿಲಿ ಫ್ರೆಂಡ್ ಇರೋದ್ರಿಂದ ಒಂದು ರೀತಿ ಆಹ್ವಾನ ಇತ್ತು. ಸೊ ಹೀಗಾಗಿ ಅವರು ಕೂಡ ಹೋಗಿರ್ತಾರೆ ಆ ಒಂದು ಈವೆಂಟ್ಗೆ. ಸೊ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ ಈವೆಂಟು. ಅವರು ಕೂಡ ಅವರ ಒಂದು ರಿಲೇಷನ್ಶಿಪ್ ಬಗ್ಗೆ, ಅವರ ಬಾಂಧವ್ಯದ ಬಗ್ಗೆ, ರಾಜ್ಕುಮಾರ್ ಅವ್ರ ಬಗ್ಗೆ, ಕನ್ನಡದ ಲ್ಯಾಂಗ್ವೇಜ್ ಬಗ್ಗೆ ಒಳ್ಳೊಳ್ಳೆ ಮಾತುಗಳನ್ನ ಹಾಡ್ತಾರೆ Kamal Hasan ಕೂಡ. ನಂತರ ಆ ಒಂದು ಮಾತಿನ ಬರದಲ್ಲೋ ಅಥವಾ ಆ ಒಂದು ಹೀಟ್ ಆಫ್ the ಮೂಮೆಂಟ್ನಲ್ಲೋ ಅಥವಾ ಆ ಒಂದು ಪರ್ಟಿಕ್ಯುಲರ್ ಆಡಿಯನ್ಸ್ನ ಅಥವಾ ಆ ಒಂದು ಪರ್ಟಿಕ್ಯುಲರ್ ಕಮ್ಯುನಿಟಿಯನ್ನು ಖುಷಿಪಡಿಸ್ಬೇಕು ಅಂತ ಮತ್ತೊಂದು ಕಮ್ಯುನಿಟಿನ ಡಿಗ್ರೇಡ್ ಮಾಡುವಂತಹ ಒಂದು ಮೈಂಡ್ಸೆಟ್ಟಿಂದಾನೋ, ಸೊ ಕನ್ನಡ ಆ ಒಂದು ಭಾಷೆ, ಕನ್ನಡ ಭಾಷೆ ತಮಿಳಿಂದಾನೇ ಬಂದಿರುವಂಥದ್ದು ಅಂತ ಕೂಡ ಒಂದು ಸ್ಟೇಟ್ಮೆಂಟ್ನ ಹೇಳ್ತಾರೆ. ಸೊ ಸದ್ಯಕ್ಕೆ ಈ ಒಂದು ಸ್ಟೇಟ್ಮೆಂಟ್ ತುಂಬಾ ಕಾಂಟ್ರವರ್ಷಿಯಲ್ ಆಗಿ ಎಲ್ಲೆಡೆ ಆಕ್ರೋಶಕ್ಕೆ ವ್ಯಕ್ತವಾಗ್ತಿದೆ. ಕರ್ನಾಟಕದಲ್ಲಂತೂ ಕನ್ನಡ ಪರ ಹೋರಾಟಗಾರರಾಗಿರ್ಬೋದು, ಅದೇ ರೀತಿ ರಾಜಕಾರಣಿಗಳಾಗಿರ್ಬೋದು, ಸಾಮಾನ್ಯ ಜನರಾಗಿರ್ಬೋದು, ಎಲ್ಲರೂ ಕೂಡ ಒಂದು ರೀತಿಯಾದಂಥ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ Kamal Hasan ಅವರ ವಿರುದ್ಧ. ಯಾಕಂದರೆ Kamal Hasan ಅವರು ತುಂಬಾ ಡೌನ್ಫಾಲ್ ಇದ್ದರು ಕೂಡ ಆ ಒಂದು ಇಂಡಸ್ಟ್ರಿ, ತಮಿಳು ಇಂಡಸ್ಟ್ರಿಯಲ್ಲಿ ಕನ್ನಡಕ್ಕೆ ಅವರ ಒಂದು ಸಿನಿಮಾ ಬಂದರೂ ಕೂಡ ಕನ್ನಡಿಗರು ಅಷ್ಟೇ ಒಂದು ಪ್ರೀತಿಯಿಂದ, ಅಷ್ಟೇ ಒಂದು ಅವರ ಟ್ಯಾಲೆಂಟ್ಗೆ ರೆಸ್ಪೆಕ್ಟ್ ಕೊಟ್ಟು ಆ ಒಂದು ಸಿನಿಮಾಗಳನ್ನು ಯಶಸ್ವಿ ಮಾಡಿ ಕಳಿಸಿದ್ದಾರೆ. ಸೊ ಅದೇ ರೀತಿ ತುಂಬಾ ಸಪೋರ್ಟಿವ್ ಆಗಿ ನಿಂತಿದ್ದಾರೆ ಎಲ್ಲ ಒಂದು ವಿಷಯದಲ್ಲೂ ಕೂಡ. ಬಟ್ ಆದರೂ ಈ ರೀತಿಯಾದಂತಹ ಒಂದು ಸಿಚುವೇಶನ್ನು, ಅವನು ಈ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟು ಅವರ ಒಂದು ಬಾಯಲ್ಲಿ ಬರುತ್ತೆ ಅಂತ ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ಅದೇ ರೀತಿ ಈಗಾಗಲೇ ತುಂಬ ಜನ ವಿಶ್ಲೇಷಣೆ ಮಾಡ್ತಿರೋ ರೀತಿ ಅವರಿಗೆ ಒಂದು ಆ್ಯಂಟಿ ಹಿಂದೂ ಇದ್ದಾರೆ ಅವರು, ಅದೇ ರೀತಿ ಲೆಫ್ಟಿಸ್ಟ್ ಇದ್ದಾರೆ, ಅವ್ರ ಅವರ ಒಂದು ವಾದ ಸರಿಯಾಗಿರೋದಿಲ್ಲ, ಅವರಿಗೆ ಏನು ಮಾತಾಡ್ತಿದ್ದೀನಿ ಅನ್ನೋ ಅರಿವು ಕೂಡ ಇಲ್ಲ, ಸೊ ಅವರ ಒಂದು ಮಾತನ್ನು ತೆಗೆದುಕೊಳ್ಬೇಡಿ ಅನ್ನೋ ಒಂದು ಸೆಟ್ ಆಫ್ ಪೀಪಲ್ ಒಂದು ಕಡೆ ಇದ್ದರೆ, ಮತ್ತೊಂದು ಕಡೆ ಇಲ್ಲ, ಇಂಥ ಒಂದು ಇನ್ಫ್ಲೂಯೆನ್ಷಿಯಲ್ ಪರ್ಸನ್ನು, ಅಷ್ಟು ಫ್ಯಾನ್ ಬೇಸ್ ಇರುವಂಥವ್ರು ಈ ರೀತಿ ಒಂದು ಕಮ್ಯುನಿಟಿಗೆ ಹತ್ತಿರ ಆಗೋಕೆ ಅಥವಾ ಇನ್ನೊಂದು ಕಮ್ಯುನಿಟಿಯನ್ನು ಡಿಗ್ರೇಡ್ ಮಾಡೋದು ಅಥವಾ ಅದನ್ನು ಕೀಳಾಗಿ ತೋರಿಸುವಂಥದ್ದು ಎಷ್ಟರ ಮಟ್ಟಿಗೆ ಅಂತ ಒಂದಿಷ್ಟು ವರ್ಗ ಕೂಡ ಕ್ವಶನ್ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಈಗ ಕನ್ನಡ ಪರ ಹೋರಾಟಗಾರರಿಂದ ಕನ್ನಡ ಫಿಲಮ್ ಇಂಡಸ್ಟ್ರಿ ಚೇಂಬರ್ಗೂ ಕೂಡ ಈಗಾಗಲೇ ನೋಟಿಸನ್ನು ಅಥವಾ ಮನವಿಯನ್ನು ಮಾಡ್ಕೊಂಡಿದ್ದಾರೆ ದಟ್ ಅವರ ಒಂದು ತಗ್ಲೈಫ್ ಮೂವಿ ಏನಿದೆ ಅದನ್ನು ಇಲ್ಲಿ ರಿಲೀಸ್ ಮಾಡೋಕ್ಕೆ ಬಿಡಬಾರ್ದು ಅಂತ ಸರ್ಕಾರಕ್ಕೂ ಕೂಡ ಮನವಿ ಮಾಡಿದ್ದಾರೆ. ಆ್ಯಂಡ್ ಅದೇ ರೀತಿ ಡಿಮ್ಯಾಂಡ್ ಮಾಡಲಾಗ್ತಾ ಇದೆ, ಅವರು ಬಂದು ಸಾರ್ವಜನಿಕವಾಗಿ ಸಾರಿಯನ್ನು ಕೇಳಬೇಕು, ಕ್ಷಮೆಯನ್ನು ಕೇಳಬೇಕು ಇದ್ರ ಬಗ್ಗೆ. ಈಗಾಗಲೇ ಎಲ್ಲ ಕನ್ನಡಿಗರಿಗೆ ನೋವಾಗಿದೆ ಈ ಒಂದು ಸ್ಟೇಟ್ಮೆಂಟಿಂದ, ಹೀಗಾಗಿ ಅವರು ಬಂದು ಸಾರಿಯನ್ನು, ಕ್ಷಮಾಪಣೆಯನ್ನು ಕೇಳಬೇಕು, ನಂತರ ಆ ಒಂದು ಮೂವಿನ ರಿಲೀಸ್ ಮಾಡೋದಾ ಬೇಡವಾ ಅಂತ ನಂತರ ನಾವು ತೀರ್ಮಾನ ಮಾಡ್ತೇವೆ ಅಂತ ಒಂದಿಷ್ಟು ಹೋರಾಟಗಾರರಾಗಲಿ ಅಥವಾ ಕನ್ನಡ ಪರ ಸಂಘಟನೆಗಳು ಈಗಾಗಲೇ ಅವರ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಏನೇ ಆಗಲಿ ಈ ರೀತಿಯಾದಂತಹ ಒಂದು ಘಟನೆಗಳು back to back back to back ನಡೀತಾ ಇರೋದು ಎಲ್ಲೋ ಒಂದು ಕಡೆ ಒಂದು ರೀತಿಯಾದಂತಹ ದುರಂತ ಅಂತಲೇ ಹೇಳ್ಬೋದು. ರೀಸೆಂಟಾಗಿ ಖ್ಯಾತ ಹಿನ್ನೆಲೆ ಗಾಯಕ ಸೋನು ನಿಗಮ್ ಅವರು ಇದೇ ರೀತಿಯಾದಂತಹ ಒಂದು ಕಾಂಟ್ರವರ್ಸಿ ಮಾಡಿದರು. ನಂತರ ಇತ್ತೀಚೆಗಷ್ಟೇ ಎಸ್ ಬಿ ಐನ ಮ್ಯಾನೇಜರ್ ಒಬ್ಬರು ನಾನು ಕನ್ನಡ ಮಾತಾಡೋದಿಲ್ಲ, ಹಿಂದಿ ಹಿಂದಿ ನ್ಯಾಷನಲ್ ಲ್ಯಾಂಗ್ವೇಜ್, ಹಿಂದಿಲಿ ಮಾತಾಡಿ ಅಂತ ಗ್ರಾಹಕರಿಗೆ ಧಮಕಿ ಆಗಿ ಅದು ದೊಡ್ಡ ಸುದ್ದಿ ಆಗಿ ಅದು ನಂತರ ಮತ್ತೊಂದು ರೀತಿಯಾಗಿ ಮುಗೀತು. ಸೊ ನಂತರ ಈಗ ಇದು ಹೀಗೆ ನೋಡ್ತಾ ಹೋದರೆ ಯಾವಾಗ ಈ ರೀತಿ ಇದಕ್ಕೆಲ್ಲ ಕೊನೆ ಸಿಗುತ್ತೆ, ಇದಕ್ಕೆ ಅಂತ್ಯ ಅನ್ನೋದು ಆಗುತ್ತೆ ಅನ್ನೋ ಒಂದು ಎಕ್ಸ್ಟ್ರಾ ಪ್ರಶ್ನೆ ಮೂಡೋದು ಯಾವುದೇ ಅನುಮಾನ ಇಲ್ಲ ಅದರಲ್ಲಿ. ಸೊ ಅದೇ ರೀತಿ ಸರ್ಕಾರಗಳು ಕೂಡ ಇದ್ರ ಬಗ್ಗೆ ಒಂದಿಷ್ಟು ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕಂತ ನನಗನ್ಸುತ್ತೆ ಎಲ್ಲೋ ಒಂದು ಕಡೆ. ಯಾಕಂದರೆ ಇದು ರಿಪೀಟ್ ಆಗಿ ಆಗ್ತಾ ಇದೆ ಪದೇ ಪದೇ. ಸೊ ಇದನ್ನು ಎಷ್ಟು ದಿನ ಅಂತ ನೋಡಿ, ಇವಾಗ ನಾವು ಅದಕ್ಕೂ ವೀಡಿಯೋ ಮಾಡಿದ್ವಿ, ಇದಕ್ಕೂ ವೀಡಿಯೋ ಮಾಡ್ತೇವೆ, ಮುಂದೆ ಇನ್ನೊಂದು ಆಗುತ್ತೆ, ಅದಕ್ಕೂ ವೀಡಿಯೋ ಮಾಡ್ತೀವಿ. ಸೊ ಅಂಥ ಡಿಫ್ರೆನ್ಸ್ ಏನು ನಮ್ಗೆ ನೋಡ್ಲಿಕ್ಕೆ ಸಿಗೋದಿಲ್ಲ ಅಲ್ವಾ. ಸೊ ಬಟ್ ಅಥಾರಿಟಿ ಯಾರ ಕೈಲಿದೆ? ರಾಜಕಾರಣಿಗಳಾಗಿರ್ಬೋದು ಅಥವಾ ಲೀಡರ್ಸ್ಗಳಾಗಿರ್ಬೋದು ಆ್ಯಂಡ್ ಅಧಿಕಾರಿಗಳಾಗಿರ್ಬೋದು, ಇವರು ಒಂದು ಪ್ರಾಪರ್ ಒಂದು ಸೆಟ್ ಆಫ್ ರೂಲ್ಸನ್ನು ತೊಗೊಂಡು ಬಂದರೆ ನಮ್ಮ ಕನ್ನಡ ಉಳಿವಿಗಾಗಿ ಅದನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ಖಂಡಿತ ಅದು ಎಲ್ರಿಗೂ ಖುಷಿ ಆಗುತ್ತೆ. ಆ್ಯಂಡ್ ಅದೇ ರೀತಿ ಸರ್ಕಾರದ ಕಡೆಯಿಂದ ಬಂದರೆ ಫಾಲೋ ಮಾಡಲೇಬೇಕು ಅಂಬು ಎಂಬುವಂತಹ ಒಂದು ಮೈಂಡ್ಸೆಟ್ ಇರುತ್ತಲ್ಲ, ಸೊ ಅದು ಅವರಿಗೆ ಆ ಒಂದು ದಾರಿ ಕಡೆ ಹೋಗೋದಕ್ಕೆ ಬಿಡೋದಿಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಇಷ್ಟು ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ಯಾರು ನಮ್ಮ ಮಿಸ್ಟರ್ ಮಾತು ಯೂಟ್ಯೂಬ್ ಚಾನಲ್ಗೆ ಮೊದಲೇ ಬಾರಿಗೆ ವಿಸಿಟ್ ಮಾಡಿದ್ದೀರಾ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್.